ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ಅಣ್ಣ ನೀನ್ ಈ ರೀತಿ ನನ್ನ ಹತ್ರ ಕ್ಷಮೆ ಕೇಳೋದು ನನಗೆ ಸರಿ ಅನ್ನಿಸ್ತಿಲ್ಲ ಅಣ್ಣ. ನೀನು ಏನೇ ನಾನು ಏನೇ ತಪ್ಪು ಮಾಡಿದ್ರು ನೀನು ತಿದ್ದಿ ತೀಡೋ ಅಂತೋನಣ್ಣ, ನಾನು ಅದಕ್ಕೆಲ್ಲ ಬೇಜಾರಾಗಿಲ್ಲ, ನೀನು ಈ ರೀತಿ ಅಳ್ತಾ ನಿಂತ್ಕೋಬೇಡ ಅಂತ ಪ್ರಕಾಶ್ ಅವ್ರು ಹೇಳ್ತಾ ಇರ್ತಾರೆ. ಆದ್ರೂ ನಿಮ್ಮ ಹೆಂಡ್ತಿ ಹೇಳಿದ್ ಸರಿಯಾಗೇ ಇದೆ ಪ್ರಕಾಶ, ಇಷ್ಟ್ ದಿವಸ ನಾನು ನೀನ್ ಏನೇ ತಪ್ಪು ಮಾಡಿದ್ರು ತಲೆಗೆ ಹಾಕೊಳ್ದಿರೋ ಓದ್ಲಿ ಬಿಡು ಹೋಗ್ಲಿ ಬಿಡು ಅಂತ ಬಿಡ್ತಾ ಇದ್ದೆ. ಈ ಸತಿನೂ ನಾನು ಅದೇ ರೀತಿ ಬಿ ಈ ಸತಿನೂ ಅದೇ ರೀತಿ ಬಿಟ್ಟಿದ್ರೆ ಸರಿ ಹೋಗಿರೋದು ಅಂತ ಅನ್ಕೊಳ್ತಾ ಇರ್ತಾರೆ. ಹಾಗಂದ್ರೆ ಹೇಗಣ್ಣ, ತಪ್ಪಿರೋದ್ನ ನೀನ್ ಹೇಳಿದ್ಯಾ ಅಷ್ಟೇ ಅಲ್ವಾ, ಅದ್ರ ಬಗ್ಗೆ ಎಲ್ಲ ಏನ್ ಯೋಚನೆ ಮಾಡ್ತೀಯ? ಯಾವಾಗಿದ್ರು ನೀನ್ ನನ್ಗೆ ಒಳ್ಳೇದನ್ನೇ ಬಯಸ್ತೀಯ, ಯಾರೋ ಏನೋ ಅಂದ್ರು ಅಂತ ಅದಕ್ ಬೇಜಾರಾಗ್ಬೇಡ ಅಂತ ಪ್ರಕಾಶ್ ಅವ್ರು ಹೇಳ್ತಾ ಇರ್ತಾರೆ. ಅಣ್ಣ ತಮ್ಮ ಇಬ್ರು ಸಹ ಹತ್ಕೊಂಡು ಒಬ್ರಿಗೊಬ್ರು ತಪ್ಕೊಂಡು ಸಮಾಧಾನ ಮಾಡ್ಕೊಂತಾ ಇರ್ತಾರೆ. ಇನ್ ಈ ಕಡೆ ನೋಡಿದ್ರೆ ಅಪ್ಪು ಬೇಕು ಅಂತಾನೆ ರಾಜ್ ಕೇಳಿಸ್ಕೊಳ್ಳಿ ಅಂತ, ಅಕ್ಕ ಏನ್ ಮಾಡ್ತಿದ್ಯಾ, ಕ್ಯಾರಮ್ ಮಾಡ್ತಾ ಇದ್ಯಾ? ಹಾ ಕಣೆ, ಹ್ಞೂ ಅಪ್ಪು ಬಾ ಕೇರಂ ಮಾಡೋಣ, ನಾನು ಬಾವ ಇಬ್ರು ಸೇರಿ ಆಡ್ತಾ ಇದೀವಿ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಆ ವಿಚಾರನ ರಾಜ್ ಕೇಳಿಸ್ಕೊಂಡು ಸೀದಾ ಇನ್ನ ರೂಮ್ ಡೋರ್ ಓಪನ್ ಮಾಡಿದ್ರೆ ಅಪ್ಪು ಅಲ್ಲೇ ನಿಂತಿರ್ತಾಳೆ. ಆಗ ಆಡ್ತಾರ, ಅದ್ ಹೇಗ್ ಆಡ್ತಾರೋ ನಾನು ನೋಡಿ ಬಿಡ್ತೀನಿ ಅಂತ ರಾಜ್ ಅಲ್ಲಿಂದ ಅನ್ಕೊಂಡ್ ಬರ್ತಾ ಇರ್ತಾನೆ. ಅಪ್ಪು ಬಾ, ನಾನು ನೀನು ಆಡೋಣ, ಅವ್ರಿಬ್ರೇ ಏನ್ ಆಡೋದು ಸ್ಪೆಷಲ್ ಆಗಿ, ನಾನು ನೀನು ಇದೀವಲ್ವಾ ನಡಿ ಅಂತ ಇಬ್ರು ಸಹ ಸರಿ ಬಾ ಬಾವಾ ಅಂತ ಆಟ ಆಡೋದಿಕ್ಕೆ ಇನ್ನ ಸಿದ್ರಾಗ್ತಾ ಇರ್ತಾರೆ. ಆಗ ಅಳಿಯಂದ್ರೆ ಮಜ್ಜಿಗೆ ಕುಡಿತೀರಾ? ನನಗೆ ಮಜ್ಜಿಗೆನು ಬೇಡ ಏನು ಬೇಡ, ಸುಮ್ನೆ ಇರಿ ಇವಾಗ ಅಂತ ರಾಜ್ ಹೇಳ್ತಾ ಇರ್ತಾನೆ. ಅದನ್ನ ನೋಡಿ ಕಾವ್ಯ ರಾಜ್ ಆಡ್ತಿರೋ ರೀತಿನ ನೋಡಿ ಕಾವ್ಯ ಮನ್ಸಲ್ಲೇ ನಕ್ಕೊಂತ ಇರ್ತಾಳೆ. ಆಗ ನೀನು ಅವನು ಪಾರ್ಟ್ನರ್ ಅಲ್ಲ ಕಾವ್ಯ, ಮುದ್ದು ನಾನು ನೀನು ಜೋಡಿ, ಅವರಿಬ್ರು ಜೋಡಿ ಆಗ್ಲಿ ಅಂತ ಭಾಸ್ಕರ್ ಅವ್ರು ಹೇಳ್ತಾ ಇದ್ದ. ಏನೋ ಏನು ಬೇಕಾಗಿಲ್ಲ, ಲೇಡೀಸ್ ಲೇಡೀಸ್ ಜೋಡಿ, ನಾನು ನೀನು ಜೋಡಿ ಅಂತ ರಾಜ್ ಅವರಿಬ್ರೆಲ್ಲಾರು ಸೆಟ್ ಮಾಡ್ಕೊಂಡಿನ ಗೇಮ್ ಆಡೋದಿಕ್ ಸ್ಟಾರ್ಟ್ ಮಾಡ್ತಾರೆ. ಯಾವ ರೀತಿ ಆಡ್ತಾರೆ ಇವ್ರು ನೋಡೇ ಬಿಡ್ತೀನಿ ಅಂತ ರಾಜ್ ಮನ್ಸಲ್ಲಿ ಅನ್ಕೊಂಡಿನ ಆಟನ ಶುರು ಮಾಡ್ತಾರೆ. ಆಗ ತಗೋ ಲೇಡೀಸೇ ಫಸ್ಟ್ ಅಂತ ಹೇಳಿ ರಾಜ್ ಸ್ಟ್ರೈಕರ್ನ ಕೊಟ್ಟಾಗ, ಮುದ್ದು ನಿನ್ಗೆ ಹೆಂಗ್ ಆಡೋದೆಲ್ಲ ಗೊತ್ತು ಅಲ್ವಾ? ಗೊತ್ತಿಲ್ಲ ಬಾವಾ ನನಗೆ ಅಂತ ಕಾವ್ಯ ಹೇಳ್ತಾ ಇದ್ದಂಗೆ, ಹೀಗಲ್ಲ ನೋಡು, ಈ ರೀತಿ ಕೈಯಲ್ಲಿ ಇಟ್ಕೊಂಡು ಹೀಗೆಲ್ಲ ಹೊಡಿಬೇಕು ಅಂತ ಕಾವ್ಯನ್ಗೆ ತೋರಿಸ್ಕೊಡ್ತಾ ಇರ್ತಾನೆ ಭಾಸ್ಕರ್. ಅದನ್ನ ನೋಡಿ ಇವಳಿಗೇನೋ ಆಟ ಆಡಕ್ಕೆ ಬರೋಲ್ಲ ಅನ್ನೋ ರೀತಿ ಆಡ್ತಾ ಇದ್ದಾಳೆ. ಹಲೋ ಮಿಸ್ಟರ್, ಅವಳಿಗೆಲ್ಲ ಆಟನೂ ಬರುತ್ತೆ, ನೀನ್ ಯಾಕೆ ಈ ರೀತಿ ಫೂಲ್ ಆಗ್ತಾ ಇದ್ಯಾ, ಅವಳಿಗೆಲ್ಲಾನು ಬರುತ್ತೆ ಅಂತ ಹೇಳಿ ಅವ್ರಿಬ್ರು ಕೈ ಟಚ್ ಆಗ್ತಾ ಇರೋದನ್ನ ನೋಡಿ ಅವನು ಕೈನ ಬಿಡಿಸ್ಬಿಡ್ತಾನೆ. ಅದನ್ನ ನೋಡಿ ಕಾವ್ಯನ್ಗೆ, ಓ ಆಲ್ರೆಡಿ ನನ್ ಗಂಡನ್ ಮನ್ಸಲ್ಲಿ ಏನೋ ಫೀಲಿಂಗ್ ಬರ್ತಾ ಇದೆ ಅನ್ನಂಗ ಮನ್ಸೊಳಗಡೆನೆ ಹ್ಯಾಪಿ ಹ್ಯಾಪಿಯಾಗಿ ನಕ್ಕೊಂತಾ ಇರ್ತಾಳೆ. ಆಗ ಸರಿ ಬಾವಾ ನಾನೇ ಫಸ್ಟ್ ಟೇಕರ್ ಮಾಡ್ತೀನಿ ಅಂತ ಇನ್ನ ಕಾವ್ಯ ಆ ಕಾಯಿನ ಬೀಳಿಸ್ತಾಳೆ. ಅದನ್ ನೋಡಿ ಅದನ್ ನೋಡಿ ತುಂಬಾ ಖುಷಿ ಪಡ್ತಾ ಇರ್ತಾಳೆ ಕಾವ್ಯ. ಹೋ ಮುದ್ದು, ನೀನ್ ಹೊಡೆದ್ಬಿಟ್ಟ, ನಾನ್ ನೀನ್ ಇಷ್ಟು ಚೆನ್ನಾಗ್ ಹೊಡಿತೀಯ ಅಂತ ನಾನು ಅನ್ಕೊಂಡೇ ಇದ್ದಿಲ್ಲ ಅಂತ ಭಾಸ್ಕರ್ ಹೇಳ್ತಾ ಇರ್ತಾನೆ. ಅವಳೇನ್ ಹೊಡಿಯೋದು, ನಾನು ಹೊಡ್ದ್ ತೋರಿಸ್ತೀನಿ ನೋಡು ಅಂತ ರಾಜಿನ ಅವನು ಸಹ ಕಾಯಿನ ಬೀಳಿಸ್ದಾಗ ಏನು ರಿಯಾಕ್ಷನ್ನೇ ಮಾಡ್ತಾ ಇರೋದಿಲ್ಲ ಭಾಸ್ಕರ್. ಏನು ನಿಮ್ ನಾದ್ನಿ ಹೊಡೆದ್ರೆ ಮಾತ್ರ ನೀನು ಎಂಜಾಯ್ ಮಾಡ್ತೀಯಾ, ನಾನು ನೀನು ಪಾರ್ಟ್ನರ್ ತಾನೆ, ಪಾರ್ಟ್ನರ್ ಆಗ್ಬಿಟ್ಟು ನಾನ್ ಕಾಯಿನ್ ಹೊಡೆದ್ರೆ ನೀನ್ ಏನು ರಿಯಾಕ್ಷನ್ ಕೊಡ್ದಿರ ಕೂತಿದ್ಯಾ ಅಂತ ರಾಜ್ ಹೇಳ್ತಾ ಇರ್ತಾನೆ. ಅಣ್ಣಯ್ಯ, ನೀನ್ ಈ ರೀತಿ ಹೇಳಿದ್ರೆ ಹೇಗೆ? ಕಾವ್ಯ ಅಂದ್ರೆ ಪಾಪ ಈಗೀಗ ಆಟನ ಆಡ್ತಾ ಇದ್ದಾಳೆ, ಅವಳಿಗೆ ನಾನ್ ಯಾವಾಗೂ ಸಪೋರ್ಟ್ ಮಾಡ್ತೀನಿ ಅಂತ ಭಾಸ್ಕರ್ ಹೇಳ್ತಾ ಇರ್ತಾನೆ. ಹೌದು ಬಾವ, ನೀನ್ ಯಾವಾಗೂ ನನಗೇನೆ ಸಪೋರ್ಟ್ ಮಾಡ್ಬೇಕು, ಯಾರಿಗೇ ಆಗ್ಲಿ ನೀನ್ ಸಪೋರ್ಟ್ ಮಾಡಿದ್ರೆ ನನಗ್ ಇಷ್ಟ ಆಗಲ್ಲ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ನನಗ್ ಇಷ್ಟ ಆಗಲ್ಲ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಹೋ ಸಾಕು ಸಾಕು, ನೀನೆಷ್ಟ್ ಟೇಕ್ ನೀನೆಷ್ಟ್ ಪಾನ್ ಹೊಡಿತೀಯ ನಾನು ನೋಡ್ತೀನಿ ಅಂತ ರಾಜ್ ಅನ್ಬೇಕ ರಾಜ್ ಅನ್ಕೊಂತ ಇದ್ದಾಗ, ರೀ ನಮ್ ಬಾವ ಏನ್ ಅನ್ಕೊಂಡಿದೀರಾ, ಅವರಿಗೆ ಆಟ ಆಡೋದ್ರಲ್ಲೆಲ್ಲ ಫುಲ್ ಫೇಮಸ್ಸು, ಒಂದೇ ಸ್ಟೇಕರ್ಗೆ ಮೂರ್ ಕಾಯಿನ್ ಬೀಳಿಸ್ತಾರೆ ಗೊತ್ತಾ ನಿಮಗೆ ಅಂತ ಕಾವ್ಯ ಹೊಗಳ್ತಾ ಇರ್ತಾಳೆ. ಹೌದಾ, ನಾನು ನೋಡೇ ಬಿಡ್ತೀನಿ ಇರು ಅಂತ ಹೇಳ್ತಾ ಇರ್ತಾನೆ ರಾಜ್. ಇನ್ನ ಏನ್ ಇವಳು ಈ ರೀತಿ ನನ್ನ ಬುಕ್ ಮಾಡ್ತಾ ಇದ್ದಾಳಲ್ಲ ಅಂತ ಭಾಸ್ಕರ್ ಮನ್ಸಲ್ಲಿ ಅನ್ಕೊಂತ ಇನ್ನ ಸ್ಟೇಕರ್ನ ತಗೊಂಡು ಆಟ ಆಡ್ತಾ ಇರ್ತಾನೆ. ನೋಡಿದ್ರೆ ಅವನು ಒಂದ್ ಪಾನು ಹೊಡ್ದಿರಾ ಅಲ್ಲೇ ಸ್ಟಾಪ್ ಆಗಿರುತ್ತೆ. ಹೋ ಹೋ ಹೋ, ಏನ್ ಬಾರಿ ಪಸಂದಾಗ್ ಹೊಡ್ದ್ಬಿಟ್ಟ ನೋಡು, ಬಿಡ್ರಿ ಅದ್ ಸ್ವಲ್ಪ ಟಚ್ ಆಗಿದ್ರೆ ಬಿದ್ದೋಗಿರೋದು, ನೀವೇನೇನೋ ಅನ್ಕೊಂಡ್ರೆ ನಾವೇನ್ ಮಾಡಕ್ಕಾಗುತ್ತೆ, ನೆಕ್ಸ್ಟ್ ಆಟದಲ್ಲಿ ಹೊಡ್ದೆ ಹೊಡಿತಾರ ನೋಡಿ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಸಾಕು, ಇಷ್ಟೊಂದು ಜಂಬ ಇರ್ಬಾರ್ದು ಮನುಷ್ಯನ್ಗೆ ಅಂತ ರಾಜಿನ ಹೇಳಿ, ಸಾಕು ಈ ಆಟ ಎಲ್ಲ, ನೀವ್ ನೀವೇ ಸರಿ ಹೋಗ್ತಾ ಇದ್ದೀರಾ, ನಿಮಗೆ ಅವನು ಅವನಿಗ್ ನೀನು ಸರಿ ಹೋಯ್ತು, ಈ ಆಟ ಬೇಡ ಏನು ಬೇಡ, ನಾನು ಕೆಲ್ಸ ಮಾಡ್ಕೋಬೇಕು ಅಂತ ರಾಜ್ ಬೇಜಾರ್ ಮಾಡ್ಕೊಂಡ್ ಹೋಗ್ತಾ ಇರ್ತಾನೆ. ಆಗ ಏಂತಕ್ಕಿವ್ರು ಈ ರೀತಿ ಎದ್ದೋದ್ರಲ್ಲ ಅಂತ ಕಾವ್ಯ ಮನ್ಸಲ್ಲಿ ಅನ್ಕೊಂತಾ ಇರ್ತಾಳೆ. ಆಗ ಏನು ಕಾವ್ಯನ್ಗೆ ಒಂಚೂರು ಪರಿಜ್ಞಾನ ಅನ್ನೋದೇ ಇಲ್ಲ ಅಂತ ರಾಜ್ ಮನ್ಸಲ್ಲಿ ಅನ್ಕೊಳ್ತಾ ಇರ್ತಾನೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three sixty five ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಅಲ್ಲ, ಇಲ್ಲಿ ಪಕ್ಕದಲ್ಲಿ ಗಂಡ ಇದ್ದೀನಿ, ಗಂಡನ್ ಮುಂದೆ ಈ ರೀತಿ ಅವ್ರ ಭಾವನ್ ಜೊತೆ ಆಟ ಆಡೋದಾಗ್ಲಿ ಮಾತಾಡೋದಾಗ್ಲಿ ಇರ್ಬಾರ್ದು ಅಂತ ಅವಳಿಗೆ ಒಂಚೂರು ಪರಿಜ್ಞಾನನೇ ಇಲ್ವಲ್ಲ ಅಂತ ರಾಜ್ ಮನ್ಸಲ್ಲಿ ಅನ್ಕೊಂತ, ಏನು ಇವ್ರಿಬ್ರು ಬಿಟ್ರೆ ಇನ್ನ ಚಿಕ್ಕ ಮಕ್ಳ ತರಾನೇ ಆಟ ಆಡ್ಕೊಂಡ್ ಇದ್ಬಿಡ್ತಾರೆ, ಏನಾದ್ರೂ ಇದಕ್ಕೆ ಒಂದು ಸೊಲ್ಯೂಷನ್ ಹುಡುಕ್ಬೇಕು ಅಂತ ರಾಜ್ ಕಾವ್ಯ ಡಿಸೈನ್ಸ್ ಮಾಡಿರೋ ಶೀಟ್ಗೆ ಏನಾದ್ರೂ ಮಾಡಿ ಹಾಳ್ ಮಾಡ್ಬೇಕಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾನೆ ರಾಜ್. ಆಗ ಅಲ್ಲಿ ಇಂಕ ಅಲ್ಲಿ ಇನ್ನ ಬೇರೆ ಇಂಕ್ ಶೇಡ್ ಇರೋದ್ನ ತೆಗ್ದಿ ಆ ಡಿಸೈನ್ಸ್ ಮೇಲೆ ಹಾಕ್ಬಿಡ್ತಾನೆ. ಇವಳು ಗೇಮ್ ಮಾಡ್ತಾಳಾ, ಅದ್ ಹೇಗ್ ಆಡ್ತಾಳ ನಾನು ನೋಡೇ ಬಿಡ್ತೀನಿ. ಈಗ ಇಮಿಡಿಯೇಟ್ಲಿ ಇಮಿಡಿಯೇಟ್ಲಿ ಈ ಡಿಸೈನ್ಸ್ ಅವಳು ಹಾಕೊಟ್ಟಿಲ್ಲ ಅಂದ್ರೆ ಇವತ್ತು ಅವಳು ಇಲ್ಲೇ ಇರ್ಬೇಕಾಗುತ್ತೆ, ಇವತ್ತೆಲ್ಲರ ಮುಂದೆ ಅವಳ ಹೆಸ್ರನ್ನೆಲ್ಲ ತೆಗೆದ್ ಬಿಡ್ತೀನಿ ಅಂತ ರಾಜ್ ಮನ್ಸಲ್ಲಿ ಅನ್ಕೊಂಡು ಇನ್ನ ಆ ಡಿಸೈನ್ಸ್ನೆಲ್ಲ ಹಾಳ್ ಮಾಡ್ತಾ ಇರ್ತಾನೆ. ಆಗ ಕಳಾವತಿ, ನನಗೊಂಚೂರ್ ಸ್ಟ್ರಾಂಗ್ ಕಾಫಿ ತಗೊಂಡ್ ಬಾ. ಹಾ ಆಯ್ತು ರೀ, ತಗೊಂಡ್ ಬರ್ತೀನಿ ಅಂತ ಕಾವ್ಯ ಹೊರಡ್ತಾ ಇರ್ತಾಳೆ. ಕುತ್ಕೋ ಕುತ್ಕೋ ಕಾವ್ಯ, ನೀನ್ ಕುತ್ಕೋ, ನೀನು ಅಪ್ರೂಪಕ್ ಬಂದಿದ್ಯಾ, ನಿಮ್ ಬಾವನ್ ಜೊತೆ ಗೇಮ್ ಆಡು, ನಾನು ಹೋಗಿ ಮಾಡ್ಕೊ ಬರ್ತೀನಿ ಅಳಿಯಂದಿರ್ಗೆ ಅಂತ ಹೇಳಿ ಹೋಗ್ತಾ ಇರ್ತಾರೆ. ಅಲ್ಲ, ನಾನ್ ಏನೋ ಅನ್ಕೊಂಡ್ರೆ ಈ ಕನಕ ಅವರು ಬೇರೆ ಮಧ್ಯ ಬಂದು ಎಲ್ಲ ಹಾಳ್ ಮಾಡ್ತಾರೆ ಅಂತ ಮನ್ಸಲ್ಲೇ ಹೇಗಾದ್ರೂ ಮಾಡಿ ನಮ್ಮ ಅತ್ತೆನ ಕತ್ತಿ ಸಾಯಿಸ್ಬಿಡೋಣ ಅನ್ನೋ ಕೋಪ ಬರ್ತಾ ಇದೆ ಅಂತ ಮನ್ಸಲ್ಲಿ ಅನ್ಕೊಳ್ತಾ ಇರ್ತಾನೆ. ಇನ್ ಎಲ್ಲದಕ್ಕೂ ಬಂದ್ಬಿಟ್ಟು ಮತ್ತೆ ಮಧ್ಯ ಮಾತಾಡ್ತಾರಲ್ಲ ಅಂತ ಅವನೇ ಮೌನವಾಗಿರ್ತಾನೆ. ಆಗ ಅಳಿಯಂದ್ರೆ ಏನು ಸ್ಟ್ರಾಂಗ್ ಆಗ್ಬೇಕಾ ಲೈಟ್ ಆಗ್ಬೇಕಾ, ಏನೋ ಒಂದ್ ತಗೊಬಂದ್ ನನ್ ಮಖಕ್ಕೆ ಎಸೀರಿ ಅಂತ ಹೇಳ್ತಾ ಇರ್ತಾನೆ. ಯಾಕ್ ಅಳಿಯಂದ್ರೆ ಆ ರೀತಿ ಹೇಳ್ತೀರಾ, ಕಾಫಿ ಅಂದ್ರಿ ತಾನೆ, ತಗೊಂಡ್ ಬರ್ತೀನಿ ಬಿಡಿ ಅಂತ ಹೇಳಿ ಕನಕನು ಸಹ ಅಲ್ಲಿಂದ ಹೋಗ್ತಾ ಇರ್ತಾಳೆ. ಆಗ ಇನ್ನ ರಾಜ್ ಇವಳಿನ ಎದ್ ಬರಲ್ಲ ಅಂತ ಅವನಿಗೆ ಗೊತ್ತಾಗಿ, ಕಳಾವತಿ ಡಿಸೈನ್ಸ್ ಎಲ್ಲ ಎಲ್ಲಿ, ಅದು ಇಮೇಲ್ ಮಾಡ್ಬೇಕು ಅವರಿಗೆ, ಹೋಗ್ ತಗೊಂಡ್ ಬಾ ಅಂತ ಹೇಳ್ತಾ ಇರ್ತಾರೆ. ಹ್ಞೂ ರೀ ಬಂದೆ ಅಂತ ಹೇಳ್ತಾ, ಹೋಗಕ್ಕ, ಇಲ್ಲ ಅಂದ್ರೆ ಭಾವ ಇನ್ನೂ ವೈಲೆಂಟ್ ಆಗ್ಬಿಡ್ತಾರೆ ಅನ್ಸ್ತಿದೆ. ಹೌದು ಮುದ್ದು ನೀನು, ಹೌದು ಕಾವ್ಯ ನೀನು ಹೋಗು, ಆಲ್ರೆಡಿ ಅವರಿಗೆ ತುಂಬಾ ಕೋಪ ಬರ್ತಿದೆ ಅಂತ ನನಗೆ ಅನಿಸ್ತಿದೆ ಅಂತ ಅವ್ರ ಭಾವ ಅವರು ಹೇಳ್ತಾರೆ. ಸರಿ ನಾನು ಹೋಗ್ತೀನಿ ಅಂತ ಇನ್ನ ಕಾವ್ಯ ಹೋಗಿ ಆ ಡಿಸೈನ್ಸ್ನ ನೋಡಿದ್ರೆ ಅದ್ರ ಮೇಲೆಲ್ಲ ಇಂಕೆಲ್ಲ ಚಲ್ಲೋಗಿರುತ್ತೆ. ಅಯ್ಯೋ ಏನಿದು ಇಂಕೆಲ್ಲ ಈ ತರ ಪೈಂಟ್ ಎಲ್ಲ ಆಗೋಗ್ಬಿಟ್ಟಿದೆ, ಎಷ್ಟು ಕಷ್ಟ ಎಲ್ಲ, ಎಷ್ಟು ಕಷ್ಟಪಟ್ಟು ಎಲ್ಲ ಡಿಸೈನ್ಸ್ ಹಾಕಿದೆ, ಯಾಕೆ ಈ ರೀತಿ ಆಯ್ತು ಅಂತ ಮನ್ಸಲ್ಲಿ ಅನ್ಕೊಳ್ತಾ ಅವಳು ತುಂಬಾ ಡಿಸಪಾಯಿಂಟ್ ಆಗ್ತಾ ಇರ್ತಾಳೆ. ಆಗ ರಾಜ್ ಬಂದಿ ಆಗ ರಾಜ್ ಬಂದಿ ಏನು ಎಲ್ಲಿ ಡಿಸೈನ್ಸ್ ಕೊಡು, ನಾನು ಅವ್ರಿಗೆ ಶೇರ್ ಮಾಡ್ಬೇಕು ಅಂತ ಹೇಳ್ತಾ, ರೀ ಅದು ಏನು ಶೀಟ್ ಮೇಲೆ ಇಂಕೆಲ್ಲ ಚಲೋಗ್ಬಿಟ್ಟಿದ್ಯಾ, ಪೈಂಟ್ ಎಲ್ಲ ಆಗೋಗಿದ್ಯಾ? ಹಾ ನಿಮ್ಗೇನ್ ಗೊತ್ತು, ತೋರಿಸ್ತಾ ಇದ್ಯಲ್ಲ ನೀನೇ, ಇನ್ನೇನಲ್ಲಿ ಹೊಸ್ದಾಗ್ ನೋಡೋದು, ನನಗ್ ಗೊತ್ತಿಲ್ಲ, ಇಮಿಡಿಯೇಟ್ಲಿ ನನ್ಗೆ ಡಿಸೈನ್ಸ್ ಬೇಕು ಅಂತ ರಾಜ್ ಪಟ್ ಹಿಡಿತಾ ಇರ್ತಾನೆ. ರೀ ಇಷ್ಟೊತ್ತು ಕಷ್ಟಪಟ್ಟಿ ಹಾಕಿದ್ದೆ ರೀ, ಈಗ ಆ ರೀತಿ ಆಗಿದೆ ಅಂದ್ರೆ ನಾನೇನ್ರಿ ಮಾಡ್ಲಿ, ನನಗ್ ಗೊತ್ತಿಲ್ಲ ಕಳಾವತಿ, ನಿನಗ್ ಗೊತ್ತು ತಾನೇ ಇದು ಇಂಪಾರ್ಟೆಂಟ್ ಮೇಲ್ ಕಳಿಸ್ಬೇಕು ಅಂತ. ರೀ ಏನ್ರಿ ಮಾಡೋದು ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾರೆ. ನೀನ್ ಏನ್ ಮಾಡೋದು ಏನು ಇಲ್ಲ ಅಂತ, ಏನ್ ಮಾಡೋದು ಏನು ಎತ್ತ ಅಂತ ಯೋಚನೆ ಮಾಡ್ಬೇಡ, ನನ್ಗೆ ಇಮಿಡಿಯೇಟ್ಲಿ ಡಿಸೈನ್ಸ್ ಹಾಕೊಡು ಹೋಗು ಅಂತ ರಾಜ್ ಹೇಳ್ಬೇಕಾದ್ರೆ, ಅಣ್ಣಯ್ಯ ನಿನಗೆ ಅಷ್ಟೊಂದ್ ತೊಂದ್ರೆ ಬೇಡ, ಅದೇನೋ ಅವಶ್ಯಕತೆನೂ ಸಹ ಇಲ್ಲ, ಯಾಕ್ ನೀನ್ ಆ ರೀತಿ ಹೇಳ್ತಾ ಇದ್ಯಾ, ಆ ಡಿಸೈನ್ಸ್ ಇಲ್ಲ ಅಂದ್ರೆ ಕ್ಲೈಂಟ್ ಅವ್ರು ಎಷ್ಟ್ ಬೇಜಾರಾಗ್ತಾರೆ ಗೊತ್ತಾ? ಹಾ ನಂಗೂ ಗೊತ್ತು, ಕಾವ್ಯ ಡಿಸೈನ್ಸ್ನೆಲ್ಲ ಹಾಕ್ತಾ ಇದ್ಲಲ್ಲ ಹಾಗೆ ನಾನು ಸೇವ್ ಮಾಡಿ ಇಟ್ಕೊಂಡಿದ್ದೀನಿ ಫೋಟೋದಲ್ಲಿ, ಅದನ್ನೇ ಪ್ರಿಂಟ್ ನ ತಕ್ಕೊಟ್ರೆ ಆಗೋಯ್ತಲ್ಲ ಅಂತ ಭಾಸ್ಕರ್ ಅವ್ರು ಹೇಳ್ತಾ ಇರ್ತಾರೆ. ಹಾ ಬಾವಾ ಎಷ್ಟು ಶಾರ್ಪ್ ಇದ್ಯಾ ಬಾವಾ ನೀನು ಅಂತ ಕಾವ್ಯ ರಾಜ್ನ ಪಕ್ಕಕ್ಕೆ ಜರುಗಿಸ್ಬಿಟ್ಟು, ಬಾವಾ ನೀನ್ ತುಂಬಾ ಬ್ರಿಲಿಯಂಟ್ ಬಾವಾ, ನೀ ನೀನ್ ಲಂಡನ್ ಅಲ್ಲಿ ಓದಿದ್ಯಲ್ಲ ಅದಕ್ಕೆ ನಿನ್ಗೆ ಇಷ್ಟೊಂದು ತಲೆ ಇದೆ ಅಂತ ಕಾವ್ಯ ಬಾ ಕಾವ್ಯ ರಾಜ್ ಮುಂದೆ ಅವ್ರ ಭಾವನ್ನ ಹೊಗಳ್ತಾ ಇರ್ತಾಳೆ. ಅದನ್ನ ಸಹಿಸ್ಕೊಳಕ್ಕಾಗ್ದಿರ ರಾಜ್ ಏನು ಎಲ್ಲದಕ್ಕೂ ಮಧ್ಯ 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 ಬರ್ತಿದ್ದಾನೆ, ಏನಾದ್ರೂ ಮಾಡಿ ಗಂಡ ಏನಾದ್ರೂ ಮಾಡಿ ಕಾವ್ಯನ ನನ್ ಕಡೆ ಇರೋ ರೀತಿ ಮಾಡ್ಬೇಕಲ್ಲ ಅಂತ ರಾಜ್ ಮನ್ಸಲ್ಲಿ ಅನ್ಕೊಂತಾ ಇರ್ತಾನೆ. ಈ ಕಡೆ ನೋಡಿದ್ರೆ ಇಂದ್ರಾದೇವಿಯವರು ಅವ್ರ ಪಾಡಿಗವರು ಪುಸ್ತಕನ ಓದ್ಕೊಳ್ತಾ ಇರ್ತಾರೆ. ಆಗ ಅತ್ತೆ, ನಿಮ್ ಹತ್ರ ಒಂದ್ ವಿಚಾರ ಮಾತಾಡ್ಬೇಕು. ಏನಪ್ಪರ್ಣ, ಯಾಕಿಷ್ಟು ಸೀರಿಯಸ್ ಆಗಿ ಬಂದ್ ಮಾತಾಡ್ತಾ ಇದ್ಯಾ? ಅದು ಅತ್ತೆ, ಹಾ ಅದು ಅತ್ತೆ, ಹ್ಞೂ ಏನ್ ಹೇಳು ಅಪರ್ಣ. ಏನು ಅಂದ್ರೆ ಧನಲಕ್ಷ್ಮಿ ಈ ರೀತಿ ನನ್ ಗಂಡನ್ಗೆ ಬೈದ್ ಬಿಟ್ಟಿದ್ದಾಳೆ ಅಂತ ಹೇಳ್ಬೇಕು. ಏನು, ಧನಲಕ್ಷ್ಮಿ ನಿನ್ ಗಂಡನ್ಗ್ ಬೈದ್ಲಾ? ನನಗೇನಾದ್ರೂ ಬೈದಿದ್ರೆ ನಾನು ಯೋಚನೆ ಮಾಡ್ತಾ ಇದ್ದಿಲ್ಲ ಅತ್ತೆ. ಏನೋ ಇಬ್ರು ವಾರ್ಗಿತ್ತಿ ವಾರ್ಗಿತ್ತಿ ಅವರು ಜಗಳ ಆಡ್ಕೊಂತೀವಿ, ಮತ್ತೆ ಒಂದಾಗ್ತೀವಿ. ಆದ್ರೆ ನನ್ ಗಂಡನ್ ಪರವರ್ಗೂ ನನ್ ಗಂಡನ್ವರ್ಗೂ ಈ ವಿಚಾರನ ಹೋಗ್ಸಿ ಎಷ್ಟು ಬೇಜಾರ್ ಮಾಡ್ಸಿದಾಳೆ ಗೊತ್ತಾ? ಅದು ಪ್ರಕಾಶ್ ಅವ್ರಿಗೆ ಮತ್ತೆ ಅವ್ರ ಅಣ್ಣನ್ ವಿಚಾರಕ್ಕೆ ಹೋಗ್ಬಿಟ್ಟು ಈ ರೀತಿ ಅನಾಹುತನ ಮಾಡ್ಕೊಂಡಿದ್ದಾಳೆ ಅವಳು. ಈ ರೀತಿ ಮಾಡಿರ್ಲಿಲ್ಲ ಅಂದಿದ್ರೆ ಸರಿ ಇರೋದು ಅಂತ ಹೇಳ್ತಾ, ಏನು ಆ ರೀತಿ ಮಾಡಿದ್ಲಾ? ಅವಳಿಗೆ ಏನಾಗ್ತಿದೆ ಇತ್ತೀಚೆಗೆ, ಮಿತಿ ಮೀರಿ ಮಾತಾಡ್ತಿದ್ದಾಳಲ್ಲ ಅಂತ ಹೇಳ್ತಾ ಇರ್ತಾರೆ ಇಂದ್ರಾದೇವಿ. ನನ್ಗೂ ಗೊತ್ತಿಲ್ಲ ಅತ್ತೆ, ನಾನ್ ನಿಮ್ ಹತ್ರ ಚಿಕ್ಕ ಮಕ್ಕಳ ತರ ಬಂದಿ ಬಂದಿ ಪದೇ ಪದೇ ನಿಮ್ ಹತ್ರ ಪದೇ ಪದೇ ಬಂದಿ ನಿಮ್ ಹತ್ರ ಚಾಡಿ ಹೇಳೋದು ನನ್ಗೆ ಇಷ್ಟ ಇಲ್ಲ ಅತ್ತೆ, ನೀವೇ ಸ್ವಲ್ಪ ನೋಡ್ಕೊಂಡು ಏನಾದ್ರೂ ಹೇಳಿ ಅಂತ ಹೇಳ್ತಾ ಇರ್ತಾರೆ. ಅಪರ್ಣ, ನೀನ್ ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ಬೇಡ, ನಾನ್ ಹೇಳ್ತೀನಿ ಬಿಡು ಧನಲಕ್ಷ್ಮಿಗೆ ಅಂತ ಇಂದ್ರಾದೇವಿ ಅವರು ಅವ್ರ ಸೊಸೆನ ಸಮಾಧಾನ ಮಾಡ್ತಾ ಇರ್ತಾರೆ. ಈಗ ಈಗ ರಾಜ್ ಹೇಗಾದ್ರೂ ಮಾಡಿ ಕಾವ್ಯನ ಮತ್ತೆ ಅವ್ರ ಭಾವನ್ನ ದೂರ ಮಾಡ್ಬೇಕು ಅಂತ ಯೋಚನೆ ಮಾಡ್ತಿದ್ದಾನೆ. ಅವನ್ ಅನ್ಕೊಂಡಂಗೆ ಅವ್ರಿಬ್ಬರನ್ನು ದೂರ ಮಾಡ್ತಾನ. ಈ ಕಡೆ ನೋಡಿದ್ರೆ ಇಂದ್ರಾದೇವಿಯವರು ಧನಲಕ್ಷ್ಮಿಯಿಂದ ಮತ್ತೆ ಮನೇಲಿ ಅನಾಹುತಗಳು ನಡೀತಿದೆ ಅಂತ ಅವರಿಗೆ ಅರಿವಾಗಿ ಧನಲಕ್ಷ್ಮಿಗೆ ಏನಾದ್ರು ಧನಲಕ್ಷ್ಮಿ ಅವ್ರಿಗೆ ಈ ವಿಚಾರನ ಕೇಳಿ ಏನು ಎತ್ತ ಅಂತ ತಿಳ್ಕೊಂತಾರ, ಅಥವಾ ಧನಲಕ್ಷ್ಮಿ ಅವರು ಅಪರ್ಣ ಅವ್ರ ಮೇಲೆ ಇಲ್ದಿರೋ ಆರೋಪನ ಹೇಳ್ತಾರ ಅನ್ನೋನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.